ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಸ್ಯಾಂಡಲ್ವುಡ್ನ ಅಭಿನಯ ಚಕ್ರವರ್ತಿ kiccha sudeep ಬಗ್ಗೆ ಒಂದು ಸುದ್ದಿ ಈಗ ತುಂಬಾನೇ ದೊಡ್ಡ ಪ್ರಮಾಣದಲ್ಲಿ ಚರ್ಚೆಯಾಗ್ತಿದೆ. ಅದುವೇ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಜಾಗಕ್ಕೆ ಕಿಚ್ಚ ಬರ್ತಿದ್ದಾರೆ ಎನ್ನುವುದು. ಈ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಯೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಫೇಸ್ಬುಕ್ ನಲ್ಲಿ Anveshane ಪೇಜ್ನ ಲೈಕ್ ಅಂಡ್ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ. ಸ್ನೇಹಿತರೆ, ಕಳೆದ ತಿಂಗಳಷ್ಟೇ ಕಲರ್ಸ್ ಕನ್ನಡದಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದು ಮುಗಿತು. ಈ ಹನ್ನೊಂದನೇ ಸೀಸನ್ ನಂತರ ಸುದೀಪ್ ಬಿಗ್ ಬಾಸ್ ಶೋನ ಇನ್ಮುಂದೆ ನಾನು ನಡೆಸಿಕೊಡಲ್ಲ ಎಂದು ಅನೌನ್ಸ್ ಮಾಡಿದ್ದಾರೆ. ಸುದೀಪ್ ಅಲ್ಲದೆ ಬೇರೆ ಯಾರಿಂದಲೂ ಬಿಗ್ ಬಾಸ್ ಶೋ ಅನ್ನ ಅಷ್ಟು ಸಕ್ಸಸ್ಫುಲ್ ಆಗಿ ನಡೆಸಿಕೊಡೋಕೆ ಸಾಧ್ಯವಾಗಲ್ಲ ಎನ್ನುವ ಮಾತುಗಳು ಕೂಡ ಕೇಳಿಸಿತ್ತು. ಆದ್ರೀಗ ಸುದೀಪ್ ಬಿಗ್ ಬಾಸ್ ಶೋನಿಂದ ಹೊರಗೆ ಬಂದಿದ್ದೇಕೆ ಎನ್ನುವ ವಿಚಾರ ಅಸಲಿ ಕಾರಣ ಸಿಕ್ಕಿದೆ. ಈ ಕಾರಣವೇ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಜಾಗ ತುಂಬೋಕೆ ಕಿಚ್ಚ ಈ ನಿರ್ಧಾರ ತೆಗೆದುಕೊಂಡಿದ್ದಾರಂತೆ. ಸ್ನೇಹಿತರೆ, ಅಪ್ಪು ನಿರೂಪಣೆಯಲ್ಲಿ ಶುರುವಾದ ಅತಿ ದೊಡ್ಡ ರಿಯಾಲಿಟಿ ಶೋ ಅಂದ್ರೆ ಅದುವೇ ಕನ್ನಡದ ಕೋಟ್ಯಾಧಿಪತಿ. ಮೊದಲಿಗೆ ಈ ಶೋ ಏಷ್ಯಾ ನೆಟ್ ಸುವರ್ಣ ಚಾನೆಲ್ ನಲ್ಲಿ ಪ್ರಸಾರವಾಗ್ತಿತ್ತು. ಮೊದಲ ಎರಡು ಸೀಸನ್ ಅನ್ನ ಪುನೀತ್ ರಾಜ್ಕುಮಾರ್ ನಿರೂಪಣೆ ಮಾಡಿದ್ರು. ಮೂರನೇ ಸೀಸನ್ ಅನ್ನ ನಟ ರಮೇಶ್ ಅರವಿಂದ್ ಹೋಸ್ಟ್ ಮಾಡಿದ್ರು. ಇದಾದ ಬಳಿಕ ನಾಲ್ಕನೇ ಸೀಸನ್ ಟೆಲಿಕಾಸ್ಟ್ ರೈಟ್ಸ್ ಅನ್ನ ಕಲರ್ಸ್ ಕನ್ನಡ ವಾಹಿನಿ ಪಡೆದುಕೊಂಡಿತ್ತು. ಆಗ ಮತ್ತೆ ಅಪ್ಪು ಫೋರ್ತ್ ಸೀಸನ್ಗೆ ಹೋಸ್ಟ್ ಆಗಿ ಬಂದ್ರು. ಅದಾದ ಬಳಿಕ ಕನ್ನಡದ ಕೋಟ್ಯಾಧಿಪತಿ ಕಾರ್ಯಕ್ರಮ ಮುಂದುವರಿಯಲಿಲ್ಲ. ಆದ್ರೀಗ ಜೀ ಕನ್ನಡ ವಾಹಿನಿಯು ಕನ್ನಡದ ಕೋಟ್ಯಾಧಿಪತಿ ರಿಯಾಲಿಟಿ ಶೋ ಅನ್ನ ಮತ್ತೆ ಶುರು ಮಾಡೋಕೆ ಸಕಲ ಸಿದ್ಧತೆ ನಡೆಸುತ್ತಿದೆ. ಹಾಗಾಗಿಯೇ ಆ ಬಿಗ್ ರಿಯಾಲಿಟಿ ಶೋಗೆ ಕನ್ನಡದ ಅಮಿತಾಬ್ kiccha sudeep ಅನ್ನೇ ಹೋಸ್ಟ್ ಆಗಿ ಕೂಡ ಫಿಕ್ಸ್ ಮಾಡಲಾಗಿದೆ. ಈಗಾಗಲೇ ಸುದೀಪ್ ಕೂಡ ಜೀ ಕನ್ನಡದ ಜೊತೆ ಕನ್ನಡದ ಕೋಟ್ಯಾಧಿಪತಿ ಶೋನಿಂದ ಪಯಣ ಶುರು ಮಾಡಕ್ಕೆ ಅಗ್ರಿಮೆಂಟ್ಗೂ ಸಹಿ ಹಾಕಿದ್ದಾರೆ. ಅದರ ಭಾಗವಾಗಿಯೇ ಕಿಚ್ಚ ನಟಿಸಿದ max ಸಿನಿಮಾ ರಿಲೀಸ್ ಆದ ಒಂದೂವರೆ ತಿಂಗಳೊಳಗೆ ಜಿ ಫೈವ್ ನಲ್ಲಿ ರಿಲೀಸ್ ಆಗಿರೋದು ಎನ್ನುವ ಸುದ್ದಿ ಕೂಡ ಇದೆ. ಇದೆಲ್ಲ ನೋಡಿದ್ರೆ ಅಸಲಿಗೆ ಕಿರುತೆರೆಯಲ್ಲಿ ಏನಾಗ್ತಿದೆ ಎನ್ನುವ ಕುತೂಹಲ ಪ್ರಶ್ನೆ ಕೂಡ ಮೂಡದೇ ಇರುವುದಿಲ್ಲ. ಹೌದು ಸ್ನೇಹಿತರೆ, ಒಂದ್ ಕಡೆ ಸ್ಟಾರ್ ನಿರ್ದೇಶಕ ಯೋಗರಾಜ್ ಭಟ್ ಮಜಾ ಟಾಕೀಸ್ ನಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಮತ್ತೊಂದು ಕಡೆ ಕ್ರೇಜಿ ಸ್ಟಾರ್ ರಚಿತಾ ರಾಮ್ ಸೇರಿದಂತೆ ಹಲವು ಸ್ಟಾರ್ ಹೀರೋ ಹೀರೋಯಿನ್ಸ್ ರಿಯಾಲಿಟಿ ಶೋಗಳ ಜಡ್ಜ್ಗಳಾಗಿ ಇಲ್ವೇ ಹೋಸ್ಟ್ ಆಗಿ ಕಾಣಿಸಿಕೊಳ್ತಿದ್ದಾರೆ. ಇದನ್ನ ನೋಡಿದಾಗ ಸ್ಟಾರ್ ಇಮೇಜ್ ಇದ್ರೂ ಯಾಕೆ ಹೀಗೆ ಸಿಕ್ಕ ಸಿಕ್ಕ ಶೋಗಳಲ್ಲಿ ಇವರೆಲ್ಲ ಹೋಸ್ಟ್ ಆಗಿ ಇಲ್ವೇ ಜಡ್ಜ್ ಆಗಿದ್ದಾರೆ ಎನ್ನುವ ಪ್ರಶ್ನೆ ಮೂಡುತ್ತೆ. ಅಂತಹ ಪ್ರಶ್ನೆಗೆ ಅಸಲಿ ಕಾರಣವೇನು ಗೊತ್ತಾ? ಅದುವೇ ಟೆಲಿವಿಷನ್ ಜಗತ್ತಿನಲ್ಲಿ ಯಾವುದೇ ಸ್ಟಾರ್ ಹೀರೋ ಮೂವಿಗೋ ಅಥವಾ ಸ್ಟಾರ್ ಡೈರೆಕ್ಟರ್ ಮೂವಿಗೋ ಟೆಲಿವಿಷನ್ ರೈಟ್ಸ್ ನೆಟ್ಟಿಗೆ ಸಿಗ್ತಿಲ್ಲ ಎನ್ನುವುದು. ಅಷ್ಟೇ ಯಾಕೆ, ಈ ಹಿಂದೆ ಯೋಗರಾಜ್ ಭಟ್ರೇ ಈ ವಿಚಾರದಲ್ಲಿ ಮಾತನಾಡಿದ ಆಡಿಯೋ ಒಂದು ಫುಲ್ ವೈರಲ್ ಕೂಡ ಆಗಿತ್ತು.
ಯಥಾ ಪ್ರಕಾರ ಫೋನ್ ತೆಗಿತಿಲ್ಲ. ಹದಿನೈದು ಹದಿನೈದು ಇಪ್ಪತ್ತು ದಿವಸ ಆಯಿತು. ಆಲ್ಮೋಸ್ಟ್ ಟ್ರೈ ಮಾಡಿದ್ದೀನಿ ನಿಂಗೆ, ವಾಪಸ್ ಫೋನ್ ಮಾಡಿಲ್ಲ. ಈಗ ಸರಿ ಉಗಿತೀನಿ, ಸರಿ ಕೇಳಿಸ್ಕೋಬೇಕು ನೀನು. ನಿನ್ನ ಸಾವಾಸ ಸಾಕಾಗಿದೆ. ನೀನು ಹೇತ್ಕೊಂಡಾಗ ನೀರಿಗೆ ನಮ್ಮ ಹತ್ರ ಬರ್ತೀಯ, ನಾವು ತೊಳ್ಕೊಳಕ್ಕೆ ಇಟ್ಕೊಂಡಿರೋ ನೀರನ್ನ ಕಿತ್ಕೊಂಡು ಹೋಗೋ ಮಹಾವೀರ ನೀನು. ಅದೇ ನಾವು ಹೇತ್ಕೊಂಡಾಗ ನೀರು ಕೊಡೋದು ಹೋಗಲಿ, ಫೋನ್ ಕೂಡ ತೆಗೆಯಲ್ಲ ನೀನು. ಇದು ನನ್ನ ಒಬ್ಬನ ಕಂಪ್ಲೇಂಟ್ ಅಲ್ಲ ರಾಘು, ಮುಕ್ಕಾಲ್ ಇಂಡಸ್ಟ್ರಿ ಕಂಪ್ಲೇಂಟು. ಮುಕ್ಕಾಲ್ ಇಂಡಸ್ಟ್ರಿ. ಯಾವ ಇಂಡಸ್ಟ್ರಿ ಕನ್ನಡ ಸಿನಿಮಾಗಳನ್ನ ತಗೊಂಡು T R P number one rank, ನಿಮ್ಮ ಎಮ್ಮೆ ಮುಂದೆ ಕಂಡೋರ್ ಕೋಣ ಹಿಂದೆ ಅಂತೆಲ್ಲ ನೀವು ಮೆರಿತೀರಿ. ಅದೇ ಇಂಡಸ್ಟ್ರಿ ಮಂದಿ ಫೋನ್ ಮಾಡಿದಾಗ ಫೋನ್ ತೆಗೆಯಲ್ಲ ನೀನು ಅಂದ್ರೆ, ಒಂದೋ ನೀನು ತುಂಬಾ ಬೆಳೆದಿದ್ಯಾ ಅಂತ ಅರ್ಥ, ಇಲ್ಲ ನಾವೆಲ್ಲ ಸತ್ತೋಗ್ಬಿಟ್ಟಿದ್ವಿ ನಿನ್ನ ಪಾಲಿಗೆ ಅಂತ ಅರ್ಥ.
ಮೊದಲಿಗೆಲ್ಲ ಅಂದ್ರೆ ಓ ಟಿ ಟಿಗಳು ಬರೋಕ್ಕೂ ಮುನ್ನ, ಪ್ರತಿಯೊಬ್ಬರ ಕೈಗೂ ಸ್ಮಾರ್ಟ್ ಫೋನ್ಸ್ ಸಿಗೋಕ್ಕೂ ಮುನ್ನ ಸಿನಿಮಾ ರೈಟ್ಸ್ ಖರೀದಿ ಮಾಡೋಕೆ ಟೆಲಿವಿಷನ್ ಚಾನೆಲ್ಗಳು ಮುಗಿಬೀಳ್ತಿದ್ವು. ಆಗ ನಿರ್ಮಾಪಕನಿಗೂ ತನ್ನ ಸಿನಿಮಾಗೆ ಕನಿಷ್ಠ ಪಕ್ಷ ಅಂದ್ರೂ ಟೆಲಿವಿಷನ್ ರೈಟ್ಸ್ ಇಷ್ಟಾದ್ರೂ ಸಿಕ್ಕೇ ಸಿಗುತ್ತೆ ಎನ್ನುವ ಗ್ಯಾರಂಟಿ ಇತ್ತು. ಆದ್ರೆ ಈಗ ಎಂತಹ ದೊಡ್ಡ ನಿರ್ಮಾಪಕನಿಗೂ ಟೆಲಿವಿಷನ್ ರೈಟ್ಸ್ ಅಂದುಕೊಂಡಷ್ಟು ಸಿಗುತ್ತೆ ಅಂತ ಹೇಳೋಕೆ ಸಾಧ್ಯವಿಲ್ಲ. ಇನ್ಫ್ಯಾಕ್ಟ್ ಟೆಲಿವಿಷನ್ ಚಾನೆಲ್ಗಳು ಕೂಡ ಸಿನಿಮಾಗಳನ್ನ ಖರೀದಿ ಮಾಡ್ತಿಲ್ಲ. ಖುದ್ದು ಸ್ಟಾರ್ ನಟರು, ನಿರ್ದೇಶಕರು ಚಾನೆಲ್ಗಳ ಜೊತೆ ಇಲ್ವೇ ತಮ್ಮ ಚಾನೆಲ್ಗಳಲ್ಲಿ ನಿರಂತರವಾಗಿ ಕಾರ್ಯಕ್ರಮಗಳಲ್ಲಿ ಕಡಿಮೆ ಸಂಭಾವನೆಗಾದ್ರೂ ರಿಯಾಲಿಟಿ ಶೋಗಳಲ್ಲಿ ಭಾಗಿಯಾಗ್ತಿದ್ರೆ ಅಂತಹವರ ಸಿನಿಮಾಗಳ ಟೆಲಿವಿಷನ್ ರೈಟ್ಸ್ ಅನ್ನ ಕನಿಷ್ಠ ಬೆಲೆಗೆ ಖರೀದಿ ಮಾಡೋ ವ್ಯವಸ್ಥೆ ನಿರ್ಮಾಣವಾಗ್ಬಿಟ್ಟಿದೆ. ಇದೇ ಕಾರಣಕ್ಕೆ ಇಂಡಸ್ಟ್ರಿಯಲ್ಲಿ ಎಷ್ಟೋ ಸಿನಿಮಾಗಳು ಇಂದಿಗೂ ಟೆಲಿವಿಷನ್ ರೈಟ್ಸ್ ಖರೀದಿ ವಿಚಾರದಲ್ಲಿ ಸೋತು ಸುಣ್ಣವಾಗ್ತಿರೋದು. ಇದೇ ಕಾರಣಕ್ಕೆ ಎಷ್ಟೋ ಹೊಸ ಪ್ರತಿಭೆಗಳು, ನಿರ್ಮಾಪಕರಂತೂ ಒಂದೆರಡು ಸಿನಿಮಾಗಳಿಗೆ ಜರ್ನಿ ಸ್ಟಾಪ್ ಮಾಡ್ತಿರೋದು. ಸಹ ಕಲಾವಿದರಂತೂ ಸಿನಿಮಾಗಳಿಗಿಂತ ಹೆಚ್ಚಾಗಿ ರಿಯಾಲಿಟಿ ಶೋಗಳಲ್ಲಿ ದಿನ ಕಳೆಯುವ ಪರಿಸ್ಥಿತಿ ಎದುರಾಗಿರೋದು. ಇವೆಲ್ಲವನ್ನ ಪಕ್ಕಕ್ಕಿಟ್ರೆ ಸದ್ಯ kiccha sudeep ಕನ್ನಡದ ಕೋಟ್ಯಾಧಿಪತಿಯಲ್ಲಿ ಕಾಣಿಸಿಕೊಳ್ತಾರೆ ಎನ್ನುವ ಸುದ್ದಿ ಮಾತ್ರ ಕೇಳೋಕೆ ಥ್ರಿಲ್ಲಿಂಗ್ ಆಗಿದೆ. ಬಿಗ್ ಬಾಸ್ ನಲ್ಲಿ sudeep ಹೋಸ್ಟಿಂಗ್ ಹೇಗಿತ್ತು ಅಂತ ನೋಡಿದ್ವಿ. ಈಗ ಕನ್ನಡದ ಕೋಟ್ಯಾಧಿಪತಿಯಲ್ಲಿ sudeep ಹೋಸ್ಟಿಂಗ್ ಹೇಗಿರುತ್ತೆ ಎನ್ನುವ ಕುತೂಹಲ ಸದ್ಯ ಹೆಚ್ಚಾಗ್ತಿರೋದು ಸುಳ್ಳಲ್ಲ. ಈ ಕುತೂಹಲದ ಜೊತೆಗೆ ಮತ್ತೊಂದು ಪ್ರಶ್ನೆ ಕೂಡ ಭುಗಿಲೆದ್ದಿದೆ. ಅದೇನಪ್ಪಾ ಅಂದ್ರೆ, ಅಪ್ಪು ನಂತರ ಕನ್ನಡದ ಕೋಟ್ಯಾಧಿಪತಿ ಶೋನ ನಿರೂಪಣೆಯನ್ನ ರಮೇಶ್ ಅರವಿಂದ್ ಮಾಡ್ತಾರೆ ಎನ್ನುವ ಸುದ್ದಿ ಇತ್ತು. ಅಲ್ಲದೆ ಮೂರನೇ ಸೀಸನ್ನಲ್ಲಿ ರಮೇಶ್ ಅರವಿಂದ ನಿರೂಪಣೆ ಕೂಡ ತುಂಬಾ ಚೆನ್ನಾಗಿಯೇ ಮೂಡಿ ಬಂದಿತ್ತು. ಆದ್ರೀಗ sudeep ಹೆಸರು ಕೇಳಿ ಬರುತ್ತಿರುವುದರಿಂದ ರಮೇಶ್ ಅರವಿಂದ್ಗೆ ಚಾನ್ಸ್ ಕೈ ತಪ್ಪು ಹೋಯ್ತಾ ಎನ್ನುವ ಪ್ರಶ್ನೆ ಕೂಡ ಮತ್ತಷ್ಟು ಗೊಂದಲಗಳಿಗೆ ಜೀವ ತುಂಬಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.